ಅಸ್ಸಲಾಮು ಅಲೈಕುಂ. ನಮ್ಮ ಇಂದಿನ ಆಳವಾದ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಕೇಳುಗರೊಬ್ರು Quran ನ ಒಂದು ಬಹಳ ವಿಶೇಷವಾದ ಆಯತ್ ಬಗ್ಗೆ ಚರ್ಚೆ ಮಾಡಿ ಅಂತ ಕೇಳಿದ್ರು. ಅದು Surah Al-Baqarah ದ 220ನೇ ಆಯತ್. ನಿಜ ಹೇಳ್ಬೇಕು ಅಂದ್ರೆ ಇದು ಮನುಷ್ಯತ್ವದ ಬಗ್ಗೆ ಮಾತಾಡೋ, ಹೃದಯವನ್ನೇ ತಟ್ಟುವ ಒಂದು ಅದ್ಭುತ ಆಯತ್. ಇದರ ಹಿಂದಿನ ಆಯತ್ ಅಂದ್ರೆ 219ರಲ್ಲಿ ದಾನ, ವ್ಯಸನ, ಹಣದಂತಹ ವೈಯಕ್ತಿಕ ಶುದ್ಧೀಕರಣದ ವಿಷಯಗಳ ಬಗ್ಗೆ ಚರ್ಚೆ ಇತ್ತು. ಆದರೆ ಈ 220ನೇ ಆಯತ್ ನಮ್ಮ ಗಮನವನ್ನ ತಕ್ಷಣವೇ ವೈಯಕ್ತಿಕತೆಯಿಂದ ಸಾಮಾಜಿಕ ಜವಾಬ್ದಾರಿಯತ್ತ ಸೆಳೆಯುತ್ತೆ, ಅದರಲ್ಲೂ ಅನಾಥರ ಕಡೆಗೆ. ಅಂದ್ರೆ ಇಸ್ಲಾಂ ಅಂದ್ರೆ ಕೇವಲ ನಾನು ಸರಿಯಿದ್ರೆ ಸಾಲ್ದು, ನನ್ನಿಂದ ಸಮಾಜ ಸರಿ ಹೋಗ್ಬೇಕು ಅನ್ನೋ ಸಂದೇಶ ಕೊಡುತ್ತೆ ಅಲ್ವಾ?
ಖಂಡಿತ. ಇದು ವೈಯಕ್ತಿಕ ಈಮಾನ್ನ ನಿಜವಾದ ಪರೀಕ್ಷೆ. ಅದು ಸಾಮಾಜಿಕ ವ್ಯವಹಾರಗಳಲ್ಲಿ ಹೇಗೆ ನಡೆಯುತ್ತೆ ಅನ್ನೋದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ. ಈ ಆಯತ್ ಕೇವಲ ನಿಯಮಗಳನ್ನ ಹೇಳ್ತಾ ಇಲ್ಲ, ಬದಲಿಗೆ ಒಂದು ಮನಸ್ಥಿತಿಯನ್ನ, ಒಂದು ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸೋಕೆ ಪ್ರಯತ್ನ ಮಾಡ್ತಿದೆ. ಹಾಗಾಗಿ ಇಂದು ನಾವು ಈ ಆಯತ್ನ ಪ್ರತಿಯೊಂದು ಪದದ ಹಿಂದಿರುವ ಆಳ, ಅದರ ಸಂದರ್ಭ ಮತ್ತೆ ಇವತ್ತಿನ ನಮ್ಮ ಬದುಕಿಗೆ ಅದು ಹೇಗೆ ದಾರಿದೀಪ ಆಗಬಲ್ಲದು ಅಂತ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ಆ ಆಯತ್ನ ಕನ್ನಡ ಅನುವಾದವನ್ನ ಪೂರ್ತಿಯಾಗಿ ಕೇಳೋಣ, ಆಮೇಲೆ ಅದನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಆಯತ್ ಹೀಗಿದೆ. ಅಲ್ಲಾ ನಿಮ್ಗೆ ಆಯತ್ಗಳನ್ನು ವಿವರಿಸುತ್ತಾನೆ ಇಹಲೋಕ ಮತ್ತು ಪರಲೋಕದ ವಿಷಯಗಳಲ್ಲಿ. ಅವರು ನಿನ್ನನ್ನು ಅನಾಥರ ಕುರಿತು ಕೇಳುತ್ತಾರೆ. ಹೇಳು, ಅವರ ಒಳಿತಿಗಾಗಿ ಸುಧಾರಣೆ ಮಾಡುವುದು ಅತ್ಯುತ್ತಮ. ನೀವು ಅವರೊಂದಿಗೆ ಬೆರೆತಿದ್ದರೆ ಅವರು ನಿಮ್ಮ ಸಹೋದರರು. ಅಲ್ಲಾ ಹಾನಿ ಮಾಡುವನನ್ನು ಸುಧಾರಿಸುವನನ್ನು ಚೆನ್ನಾಗಿ ಅರಿತಿದ್ದಾನೆ. ಅಲ್ಲಾ ಬಯಸಿದರೆ ನಿಮ್ಗೆ ಕಷ್ಟ ವಿಧಿಸಬಹುದಿತ್ತು. ನಿಶ್ಚಯವಾಗಿ ಅಲ್ಲಾ ಶಕ್ತಿಶಾಲಿ ಮತ್ತು ಜ್ಞಾನಿಯು. ಆಯತ್ನ ಆರಂಭದಲ್ಲೇ ನನ್ನ ಗಮನ ಸೆಳೆದಿದ್ದು ಇಹಲೋಕ ಮತ್ತು ಪರಲೋಕದ ವಿಷಯಗಳಲ್ಲಿ, ಅಂದ್ರೆ ಫಿದ್ದುನ್ಯಾ ವಲ್ ಆಖಿರಾ ಅನ್ನೋ ಮಾತು. ಅನಾಥರ ಆರೈಕೆ ಅಂಥ ಒಂದು ಸಾಮಾಜಿಕ ವಿಷಯವನ್ನ ನೇರವಾಗಿ ಇಹ ಪರಲೋಕದಂಥ ಒಂದು ದೊಡ್ಡ ಪರಿಕಲ್ಪನೆಗೆ ಯಾಕೆ ಜೋಡಿಸಲಾಗಿದೆ? ಇದು ಕೇವಲ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಷ್ಟೇ ಅಲ್ವಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. Quran ಇಲ್ಲಿ ನಮ್ಮ ದೃಷ್ಟಿಕೋನವನ್ನ ವಿಸ್ತರಿಸ್ತಿದೆ. ಅದು ಏನ್ ಹೇಳ್ತಿದೆ ಅಂದ್ರೆ, ಅನಾಥರ ಜೊತೆಗಿನ ನಮ್ಮ ನಡವಳಿಕೆ ಕೇವಲ ಈ ಲೋಕದ ಅಂದ್ರೆ ದುನಿಯಾದ ವಿಷಯ ಅಲ್ಲ, ಇದೊಂದು ಆಧ್ಯಾತ್ಮಿಕ ಪರೀಕ್ಷೆ. ನಾವು ಅವರ ಆಸ್ತಿಯನ್ನ ಹೇಗೆ ನಿಭಾಯಿಸ್ತೀವಿ, ಅವ್ರಿಗೆ ಯಾವ ಶಿಕ್ಷಣ ಕೊಡ್ತೀವಿ, ಇದೆಲ್ಲ ಈ ಲೋಕದಲ್ಲಿ ಫಲಿತಾಂಶ ಕೊಡುತ್ತೆ.
ಆದರೆ
ಅದರ ಹಿಂದಿನ ನಮ್ಮ ಉದ್ದೇಶ.
ಕರೆಕ್ಟ್. ಅದರ ಹಿಂದಿನ ನಮ್ಮ ನಿಯತ್ ಏನಾಗಿತ್ತು ಅನ್ನೋದರ ನಿಜವಾದ ಲೆಕ್ಕಾಚಾರ, ಅದರ ಪ್ರತಿಫಲ ಸಿಗೋದು ಪರಲೋಕದಲ್ಲಿ, ಆಖಿರತ್ನಲ್ಲಿ. ಅಂದರೆ ನಮ್ಮ ಪ್ರತಿಯೊಂದು ಸಾಮಾಜಿಕ ಕೆಲಸಕ್ಕೂ ಒಂದು ಆಧ್ಯಾತ್ಮಿಕ ಆಯಾಮ ಇದೆ ಅಂತ ಅಲ್ಲ ಇಲ್ಲಿ ನೆನಪಿಸ್ತಾ ಇದ್ದಾನೆ.
ಓಹೋ, ಹಾಗಾದ್ರೆ ಸಹಾಬಿಗಳು ಅಂದ್ರೆ ಪ್ರವಾದಿಯವರ ಅನುಯಾಯಿಗಳು ಈ ಪ್ರಶ್ನೆಯನ್ನ ಪ್ರವಾದಿಯವರ ಹತ್ರ ಯಾಕ್ ಕೇಳಿದ್ರು? ಅವರಲ್ಲಿದ್ದ ಗೊಂದಲವಾದ್ರೂ ಏನು? ನಾನೆಪ್ಪಟ್ಟು ಅಂದ್ಕೊಂಡಿದ್ದೆ ಅನಾಥರ ಹಣವನ್ನ ಮುಟ್ಲೇಬಾರ್ದು, ಅದನ್ನ ಪ್ರತ್ಯೇಕವಾಗಿಟ್ಟು ಅವರು ದೊಡ್ಡವರಾದ್ಮೇಲೆ ಕೊಡ್ಬೇಕು ಅಂತ. ಬಹುಶಃ ಇದೇ ಅವರ ಗೊಂದಲನಾ?
ನಿಮ್ಮ ಊಹೆ ತುಂಬಾನೇ ಸರಿಯಿದೆ. ಅವರಲ್ಲಿದ್ದದ್ದು ಧರ್ಮನಿಷ್ಠೆಯ ಭಯ. ಇದಕ್ಕೂ ಮುಂಚೆ ಸೂರಾ ಅನ್ನಿಸಾದಂತಹ ಅಧ್ಯಾಯಗಳಲ್ಲಿ ಅನಾಥರ ಆಸ್ತಿಯನ್ನ ಅನ್ಯಾಯವಾಗಿ ತಿನ್ನುವರ ಬಗ್ಗೆ ಬಹಳ ಕಠಿಣವಾದ ಎಚ್ಚರಿಕೆಗಳು ಬಂದಿದ್ವು.
ಹೌದು, ಅವರು ತಮ್ಮ ಹೊಟ್ಟೆಯಲ್ಲಿ ಬೆಂಕಿಯನ್ನು ತುಂಬಿಕೊಳ್ಳುತ್ತಿದ್ದಾರೆ ಅಂತ.
ಹೌದು, ಆ ಮಾತುಗಳು ಅವರನ್ನ ತೀವ್ರವಾಗಿ ಚಿಂತೆಗೀಡು ಮಾಡಿತ್ತು. ಹಾಗಾಗಿ ಅನಾಥರನ್ನ ನೋಡ್ಕೊಳ್ಳುವಾಗ ಅಪ್ಪಿತಪ್ಪಿ ಅವರ ಒಂದು ಪೈಸೆ ನಮ್ಮ ಖರ್ಚಿಗೆ ಸೇರಿ ಹೋದ್ರೆ ಮಹಾಪಾಪ ಆಗುತ್ತೆ ಅಂತ ಅವರು ತುಂಬಾ ಭಯಪಟ್ಟಿದ್ರು. ಇದರಿಂದಾಗಿ ಕೆಲವರು ಅನಾಥರ ಅಡುಗೆ ಪಾತ್ರೆಗಳನ್ನೇ ಬೇರೆ ಇಡೋಕೆ ಶುರು ಮಾಡಿದ್ರು. ಇದು ಪ್ರಾಕ್ಟಿಕಲ್ ಆಗಿ ತುಂಬಾ ಕಷ್ಟ ಆಗ್ತಿತ್ತು.
ಓ,
ಈ ಕಾಳಜಿಯಿಂದ, ಈ ಭಯದಿಂದ ಈ ಪ್ರಶ್ನೆ ಹುಟ್ಟಿತೇ ಹೊರತು ಜವಾಬ್ದಾರಿಯಿಂದ ತಪ್ಸ್ಕೊಳ್ಳೋ ಉದ್ದೇಶದಿಂದಲ್ಲ.
ಇಲ್ಲಿಂದ ವಿಷಯ ನಿಜವಾಗಿಯೂ ತುಂಬಾ ಇಂಟ್ರೆಸ್ಟಿಂಗ್ ಆಗತ್ತೆ. ಅವ್ರು ಕೇಳಿದ್ದೊಂದು ಕ್ಲಿಯರ್ ರೂಲ್, ಹಣ ಬೆರೆಸಬಹುದಾ, ಹೌದಾ ಇಲ್ವಾ? ಆದ್ರೆ ಅಲ್ಲಾಹನ ಉತ್ತರ ಒಂದು ನಿಯಮದ ಬದಲು ಒಂದು ಅದ್ಭುತವಾದ ತತ್ವವನ್ನ ಕೊಡುತ್ತೆ. ಇಸ್ಲಾಹುಂ ಲಹುಂ ಖೈರ್, ಅವರ ಒಳಿತಿಗಾಗಿ ಸುಧಾರಣೆ ಮಾಡುವುದು ಅತ್ಯುತ್ತಮ. ಈ ಇಸ್ಲಾ ಅಥವಾ ಸುಧಾರಣೆ ಪದದ ನಿಜವಾದ ಅರ್ಥವೇನು? ಇದು ಕೇವಲ ಸರಿ ಮಾಡುವುದು ಅನ್ನೋದಕ್ಕಿಂತ ಹೆಚ್ಚೇನಾದ್ರೂ ಹೇಳುತ್ತಾ?
ಹೌದು, ಅಲ್ಲಾ ಇಲ್ಲಿ ಒಂದು ಕಾನೂನಿನ ಪುಸ್ತಕ ಕೊಡ್ತಾ ಇಲ್ಲ, ಬದಲಿಗೆ ಒಂದು ನೈತಿಕ ದಿಕ್ಸೂಚಿಯನ್ನ ಕೊಡ್ತಾ ಇದ್ದಾನೆ. ಇಸ್ಲಾ ಅನ್ನೋ ಪದ ತುಂಬಾ ಆಳವಾದದ್ದು. ನಾವು ಇವತ್ತು ಚಾರಿಟಿ ಅಂದಾಗ ಹಣ ಕೊಟ್ಟು ಕೈ ತೊಳ್ಕೊಳ್ಳೋದನ್ನ ಯೋಚನೆ ಮಾಡ್ತೀವಿ. ಆದರೆ Quran ಇಸ್ಲಾ ಅನ್ನೋ ಪದ ಬಳಸುತ್ತೆ. ಅಂದ್ರೆ ಅವರ ಬದುಕನ್ನೇ ಸರಿಪಡಿಸುವುದು, ಸುಧಾರಿಸುವುದು. ಇದು ಅವರನ್ನ ಕೇವಲ ಫಲಾನುಭವಿಗಳಾಗಿ ನೋಡೋದಲ್ಲ, ಬದಲಿಗೆ ಸ್ವಾವಲಂಬಿ, ಗೌರವಾನ್ವಿತ ವ್ಯಕ್ತಿಗಳಾಗಿ ರೂಪಿಸೋ ಒಂದು ಪ್ರಾಜೆಕ್ಟ್. ಇದರಲ್ಲಿ ಅವರ ಆಸ್ತಿಯನ್ನ ಕಾಪಾಡೋದು, ಅದನ್ನ ಬೆಳೆಸೋದು, ಅವರಿಗೆ ಒಳ್ಳೆ ಶಿಕ್ಷಣ ಕೊಡೋದು, ಭಾವನಾತ್ಮಕವಾಗಿ ಭದ್ರತೆ ಕೊಡೋದು, ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಆತ್ಮಗೌರವವನ್ನು ಕಾಪಾಡೋದು ಸೇರಿದೆ.
ಇದು ದಾನವಲ್ಲ, ಇದು ನಿರ್ಮಾಣ. ವಾವ್, ಅದ್ಭುತವಾದ ಮಾತು. ಸರಿ, ಆಯತ್ನ ಮುಂದಿನ ಭಾಗ ವ ಏನ್ ತುಕಾಲಿತ್ ಉಹುಂ ಫೈಖುವಾನುಕುಂ, ನೀವು ಅವರೊಂದಿಗೆ ಬೆರೆತಿದ್ದರೆ ಅವರು ನಿಮ್ಮ ಸಹೋದರರು. ಇದು ಹೃದಯಕ್ಕೆ ತಟ್ಟುತ್ತೆ. ಆದ್ರೆ ಸಹೋದರರು ಅಂತ ಹೇಳೋದು ಸ್ವಲ್ಪ ಐಡಿಯಲಿಸ್ಟಿಕ್ ಅನ್ಸಲ್ವಾ? ನಿಜ ಜೀವನದಲ್ಲಿ ಆರ್ಥಿಕವಾಗಿ ಬೆರೆತಾಗ ಜಗಳಗಳು ಬರೋದು ಸಹಜ ತಾನೇ?
ಖಂಡಿತವಾಗಿಯೂ. ಈ ಒಂದು ಪದ ಇಖ್ವಾನುಕುಂ ಅಂದ್ರೆ ನಿಮ್ಮ ಸಹೋದರರು. ಇದೇ ಆಯತ್ನ ಹೃದಯ ಭಾಗ. ಇದೇ ಆ ಪ್ರಾಕ್ಟಿಕಲ್ ಸವಾಲಿಗೆ ಉತ್ತರ. ಅಲ್ಲಾಹ್ ಇಲ್ಲಿ ಅನಾಥರನ್ನ ದಯೆಗೆ ಪಾತ್ರರಾದವರು ಅಂತ ಹೇಳ್ತಿಲ್ಲ.
ಆ ಪದ ಬಳಸಿದ್ರೆ ಅಲ್ಲಿ ಕೊಡೋವನು ತಗೊಳ್ಳೋನು ಅನ್ನೋ ಅಂತರ ಉಳಿದುಬಿಟ್ಟಿತ್ತು. ಆದರೆ ಸಹೋದರರು ಅಂದಾಗ ಆ ಸಂಬಂಧವೇ ಬದಲಾಗುತ್ತೆ. ಅದು ಅಧಿಕಾರಾಧೀನ ಅನ್ನೋ ಸಂಬಂಧದಿಂದ ಪ್ರೀತಿ ಸಮಾನತೆಯ ಸಂಬಂಧ ಆಗುತ್ತೆ. ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮನರ ಖರ್ಚು ಬೆರೆಯೋದು ಸಹಜ ತಾನೇ? ಒಬ್ಬ ಅಣ್ಣ ತಮ್ಮನ್ಗೆ ಖರ್ಚು ಮಾಡಿದಾಗ ಪ್ರತಿ ಪೈಸೆ ಲೆಕ್ಕ ಇಡ್ತಾನಾ?
ಇಲ್ಲ, ಖಂಡಿತ ಇಲ್ಲ.
ಅದೇ ರೀತಿ ನೀವು ಅನಾಥರನ್ನ ಸ್ವಂತ ಸಹೋದರರಂತೆ ನೋಡ್ಕೊಂಡ್ರೆ, ನಿಮ್ಮ ಉದ್ದೇಶ ಶುದ್ಧವಾಗಿದ್ರೆ, ಅವರ ಖರ್ಚು ವೆಚ್ಚಗಳನ್ನ ನಿಮ್ ಜೊತೆ ಸೇರಿಸ್ಕೊಂಡ್ರೆ ತಪ್ಪಿಲ್ಲ ಅಂತ ಅಲ್ಲಾ ಸ್ಪಷ್ಟಪಡಿಸ್ತಿದ್ದಾನೆ.
ಅಂದ್ರೆ ಭಯದಿಂದ ಅವರನ್ನ ದೂರ ಇಡೋದಿಕ್ಕಿಂತ ಪ್ರೀತಿಯಿಂದ ಒಟ್ಟಿಗೆ ಸೇರ್ಸ್ಕೊಳ್ಳೋದೇ ಉತ್ತಮ ಅಂತ. ಆದ್ರೆ ಇಲ್ಲೊಂದು ಗಂಭೀರ ಎಚ್ಚರಿಕೆ ಕೂಡ ಇದೆ. ಅಲ್ಲ ಹಾನಿ ಮಾಡುವನನ್ನು ಮುಫ್ಸಿದ್, ಸುಧಾರಿಸುವನನ್ನು ಮುಸ್ಲಿ ಚೆನ್ನಾಗಿ ಅರಿತಿದ್ದಾನೆ ಅಂತ. ಇದು ನೇರವಾಗಿ ನಮ್ಮ ಉದ್ದೇಶವನ್ನೇ ಪ್ರಶ್ನೆ ಮಾಡುವಂತಿದೆ. ಈ ಮುಫ್ಸಿದ್ ಮತ್ತು ಮುಸ್ಲಿ ಅನ್ನೋದು ಕೇವಲ ಉದ್ದೇಶದ ಬಗ್ಗೆನಾ ಅಥವಾ ಕೆಲ್ಸದ ರಿಸಲ್ಟ್ ಬಗ್ಗೆನೂ ಹೇಳ್ತಾ?
ಅತ್ಯುತ್ತಮವಾದ ಪ್ರಶ್ನೆ. ಇದು ಈ ವಿಷಯದ ಮತ್ತೊಂದು ಆಳವಾದ ಪದರ. ಇಸ್ಲಾಂನಲ್ಲಿ ಉದ್ದೇಶ ಮತ್ತು ಫಲಿತಾಂಶ ಎರಡೂ ಮುಖ್ಯ. ಮುಸ್ಲಿ ಅಂದ್ರೆ ಕೇವಲ ಒಳ್ಳೆಯದನ್ನ ಬಯಸೋನಲ್ಲ, ಬದಲಿಗೆ ಜ್ಞಾನದಿಂದ, ಯೋಜನೆಯಿಂದ ಒಳ್ಳೆಯ ಫಲಿತಾಂಶ ತರುವನು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಅನಾಥರ ಆಸ್ತಿಯನ್ನ ಬಿಸ್ನೆಸ್ನಲ್ಲಿ ಹಾಕಿ ನಾನು ಅವರ ಹಣ ಬೆಳೆಸ್ತಾ ಇದ್ದೀನಿ ಅಂತ ಹೇಳ್ಬೋದು. ಅವನ ಉದ್ದೇಶ ಒಳ್ಳೆಯದೇ ಇರ್ಬೋದು.
ಆದ್ರೆ ಅವನಿಗೆ ಬಿಸ್ನೆಸ್ ಗೊತ್ತಿಲ್ದಿದ್ರೆ?
ಕರೆಕ್ಟ್. ಅವನಿಗೆ ವ್ಯಾಪಾರದ ಜ್ಞಾನವೇ ಇಲ್ಲದಿದ್ರೆ ಅವನು ಆ ಹಣವನ್ನ ಕಳೆದುಕೊಳ್ಬೋದು. ಆಗ ಅವನು ಉದ್ದೇಶದಲ್ಲಿ ಮುಸ್ಲಿ ಆಗಿದ್ರೂ ಫಲಿತಾಂಶದಲ್ಲಿ ಮುಫ್ಸಿದ್ ಆಗ್ತಾನೆ. ಹಾಗಾಗಿ ಇಸ್ಲಾಂ ಮಾಡೋಕೆ ಜ್ಞಾನ, ಸಾಮರ್ಥ್ಯ ಎರಡೂ ಬೇಕು. ತಿಳುವಳಿಕೆ ಇಲ್ಲದೆ ಸಹಾಯ ಮಾಡೋಕ್ ಹೋಗಿ ಇನ್ನಷ್ಟು ಹಾನಿ ಮಾಡಿದ್ರೆ ಅದು ಇಸ್ಲಾಹ್ ಆಗಲ್ಲ. ಹಾಗೇನೆ ಹೊರಗಿಂದ ಮುಸ್ಲಿಹ್ ಥರ ನಟಿಸಿ ಒಳಗೊಳಗೆ ಆಸ್ತಿ ಶೋಷಣೆ ಮಾಡೋವನು ನಿಜವಾದ ಮುಫ್ಸಿದ್.
ಮನುಷ್ಯರನ್ನ ಮೋಸ ಮಾಡ್ಬೋದು, ಆದ್ರೆ ಅಲ್ಲಾಹನನ್ನಲ್ಲ.
ಖಂಡಿತ. ಆತ ನಮ್ಮ ಉದ್ದೇಶ ಮತ್ತು ನಮ್ಮ ಕ್ರಿಯೆಯ ಫಲಿತಾಂಶ ಎರಡನ್ನೂ ಬಲ್ಲವನು.
ಇದು ತುಂಬಾ ಸ್ಪಷ್ಟವಾಯಿತು. ಹಾಗಾದ್ರೆ ಆಯತ್ನ ಕೊನೆಯ ಭಾಗಕ್ಕೆ ಬರೋಣ. ಅಲ್ಲಾ ಬಯಸಿದ್ರೆ ನಿಮ್ಗೆ ಕಷ್ಟ ವಿಧಿಸಬಹುದಿತ್ತು. ಇದೊಂದು ಗಂಭೀರ ಎಚ್ಚರಿಕೆ ಆದ್ಮೇಲೆ ಬರುವ ಒಂದು ಸಮಾಧಾನದ ಮಾತಿನ ಹಾಗೆ ಕೇಳಿಸುತ್ತೆ. ನಾವು ಎಂಥ ಕಷ್ಟದಿಂದ ಪಾರಾಗಿದ್ದೇವೆ ಇಲ್ಲಿ?
ಹೌದು, ಇದು ಅಲ್ಲಾಹನ ಕರುಣೆಯ ಪ್ರದರ್ಶನ. ಅಲ್ಲಾಹ್ ಬಯಸಿದ್ರೆ ಅನಾಥರ ಆಸ್ತಿ ನಿಭಾಯಿಸೋಕೆ ತುಂಬಾ ಕಠಿಣವಾದ, ಕಾಂಪ್ಲೆಕ್ಸ್ ಆದ ಅಕೌಂಟಿಂಗ್ ರೂಲ್ಸ್ ತರಬಹುದಿತ್ತು. ಅವರ ಒಂದು ಅಕ್ಕಿಕಾಳು ಕೂಡ ಮಿಮ್ಮದರ ಜೊತೆ ಸೇರ್ಬಾರ್ದು, ಪ್ರತಿ ಖರ್ಚಿಗೂ ಇಬ್ರು ಸಾಕ್ಷಿ ಬೇಕು, ಈ ಥರ ನಿಯಮಗಳನ್ನ ಹಾಕಿದ್ರೆ ಏನಾಗ್ತಿತ್ತು?
ಯಾರೂ ಅದನ್ನ ಪಾಲಿಸೋಕಾಗ್ತಿರ್ಲಿಲ್ಲ.
ಹೌದು, ಆ ಭಯದಿಂದ ಜನರು ಅನಾಥರ ಜವಾಬ್ದಾರಿ ತಗೊಳ್ಳೋಕೆ ಹಿಂಜರಿತಿದ್ದರು. ಆದ್ರೆ ಅಲ್ಲಾ ಹಾಗೆ ಮಾಡ್ಲಿಲ್ಲ. ಆತ ಆರಿಸಿದ್ದು ಕರುಣೆ ಮತ್ತು ಹೊಣೆಗಾರಿಕೆಯ ದಾರಿ.
ನಿಯಮಗಳ ಚೌಕಟ್ಟಿನ ಬದಲು ಉದ್ದೇಶದ ಶುದ್ಧತೆ, ಸಹೋದರತ್ವದ ಭಾವನೆ ಮೇಲೆ ಒತ್ತುಕೊಟ್ಟ. ಆಯತ್ನ ಕೊನೆಯಲ್ಲಿ ಇನ್ನಲ್ಲಾಹ ಅಜೀಜುನ್ ಹಕೀಂ ಅಂತ ಬರುತ್ತೆ. ಅಂದ್ರೆ ಆತ ಅಜೀಜ್, ಯಾವುದೇ ಕಠಿಣ ನಿಯಮ ಜಾರಿಗೊಳಿಸೋ ಶಕ್ತಿ ಇದೆ, ಆದರೆ ಆತ ಹಕೀಂ, ಅವನ ಜ್ಞಾನದಿಂದ ಮನುಷ್ಯರಿಗೆ ಯಾವುದು ಬೆಸ್ಟು, ಯಾವುದು ಪ್ರಾಕ್ಟಿಕಲ್ ಆ ದಾರಿಯನ್ನೇ ಆರಿಸ್ತಾನೆ.
ಹಾಗಾದ್ರೆ ಈ ಬೋಧನೆಗಳನ್ನ ಇವತ್ತಿನ ನಮ್ಮ ಜೀವನಕ್ಕೆ ತಂದುಕೊಳ್ಳೋಣ. ಇವತ್ತಿನ ದಿನಗಳಲ್ಲಿ ನಮ್ಮಲ್ಲಿ ಹೆಚ್ಚಿನವರಿಗೆ ಅನಾಥರ ಜವಾಬ್ದಾರಿ ಅಂದ್ರೆ ಅನಾಥಾಶ್ರಮಕ್ಕೆ ಹಣ ಕೊಟ್ಟು ಕೈ ತೊಳ್ಕೊಳ್ಳೋದು. ಈ ಆಯತ್ ಆ ಮನಸ್ಥಿತಿಯನ್ನ ಹೇಗೆ ಪ್ರಶ್ನಿಸುತ್ತೆ?
ಇದು ನೇರವಾಗಿ ಆ ಮನಸ್ಥಿತಿಯನ್ನೇ ಪ್ರಶ್ನಿಸುತ್ತೆ. ಹಣ ಕೊಡೋದು ಒಳ್ಳೆಯ ಕೆಲಸ, ತಪ್ಪಲ್ಲ. ಆದರೆ ಇಸ್ಲಾಹ್ ಮತ್ತು ಇಖ್ವಾನುಕೂಮ್ ಅನ್ನೋ ಕಾನ್ಸೆಪ್ಟ್ ಅದಕ್ಕಿಂತ ಬಹಳ ದೊಡ್ಡದು. ಮೊದಲನೇದಾಗಿ, ನಮ್ಮ ಕುಟುಂಬ ಅಥವಾ ಸಂಬಂಧಿಕರಲ್ಲೇ ಒಬ್ಬ ಅನಾಥ ಮಗು ಇದ್ರೆ ಅವರನ್ನ ನೋಡಿಕೊಳ್ಳೋದನ್ನ ಒಂದು ಹೊರೆ ಅಂತ ಭಾವಿಸಬಾರ್ದು. ಅದೊಂದು ಅಲ್ಲಾ ಕೊಟ್ಟ ಪವಿತ್ರ ಅಮಾನತ್.
ನಮ್ಮ ಸ್ವಂತ ಮಕ್ಕಳ ಜೊತೆ ಸಮಾನವಾಗಿ ನೋಡ್ಕೊಳ್ಳೋದು.
ಹೌದು, ಅವರಿಗೆ ಅದೇ ಪ್ರೀತಿ, ಅದೇ ಗುಣಮಟ್ಟದ ಶಿಕ್ಷಣ ಕೊಡೋದು ನಿಜವಾದ ಇಸ್ಲಾಹ್.
ಶಿಕ್ಷಣದ ವಿಷಯದಲ್ಲಿ ಕೇವಲ ಶುಲ್ಕ ಕಟ್ಟೋದು ಸಾಕಾಗಲ್ಲ ಅಲ್ವಾ?
ಖಂಡಿತ ಇಲ್ಲ. ಶುಲ್ಕ ಕಟ್ಟೋದು ಜವಾಬ್ದಾರಿಯ ಒಂದು ಸಣ್ಣ ಭಾಗ ಅಷ್ಟೇ. ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡೋದು, ಅವರ ಭವಿಷ್ಯದ ಬಗ್ಗೆ ಕಾಳಜಿ ವಹಿಸೋದು, ಅವರ ಟ್ಯಾಲೆಂಟ್ ಗುರುತಿಸಿ ಪ್ರೋತ್ಸಾಹಿಸೋದು, ಇದೆಲ್ಲವೂ ಇಸ್ಲಾಹನ ಭಾಗ. ಎಲ್ಲಕ್ಕಿಂತ ಮಿಗಿಲಾಗಿ ಅವರಿಗೆ ಭಾವನಾತ್ಮಕ ಭದ್ರತೆ ಕೊಡೋದು.
Emotional support.
ಹೌದು. ತಂದೆ ತಾಯಿ ಇಲ್ಲದ ಮಗುವಿಗೆ ಜಗತ್ತಿನಲ್ಲಿ ತಾನು ಒಂಟಿ ಅನ್ನೋ ಭಾವನೆ ಬರಬಹುದು. ಆ ಸಮಯದಲ್ಲಿ ನೀನು ಒಬ್ಬಂಟಿಯಲ್ಲ, ನಾವಿದ್ದೇವೆ ಅನ್ನೋ ಭರವಸೆ ಕೊಡೋದಿದೆಯಲ್ಲ, ಅದು ಬಹುದೊಡ್ಡ ದಾನ.
ಮೂಲದಲ್ಲಿ ಒಂದು ಸುಂದರವಾದ ನೀರಿನ ರೂಪಕವನ್ನ ಬಳಸಲಾಗಿದೆ. ಮುಚ್ಚಿದ ಪಾತ್ರೆಲಿನ ನೀರು ಕೊಳೆಯುತ್ತೆ, ಆದ್ರೆ ಹರಿಯೋ ನೀರು ಯಾವಾಗ್ಲೂ ಶುದ್ಧವಾಗಿರುತ್ತೆ ಅಂತ. ಇದನ್ನ ಈ ವಿಷಯಕ್ಕೆ ಹೇಗೆ ಹೋಲಿಸಬಹುದು?
ಅದ್ಭುತವಾದ ಹೋಲಿಕೆ. ಅನಾಥರನ್ನ ಸಮಾಜದಿಂದ ಪ್ರತ್ಯೇಕವಾಗಿಡೋದು ಆ ಮುಚ್ಚಿದ ಪಾತ್ರೆ ಇದ್ದ ಹಾಗೆ. ಅವರಿಗೆ ಭೌತಿಕ ಅಗತ್ಯಗಳು ಪೂರೈಸಲ್ಪಡಬಹುದು, ಆದರೆ ಅವರಿಗೆ ಕುಟುಂಬದ ಪ್ರೀತಿ ಸಿಗಲ್ಲ. ಆದರೆ ಅವರನ್ನ ಸಮಾಜದ ಮುಖ್ಯವಾಹಿನಿಯಲ್ಲಿ, ನಮ್ಮ ಕುಟುಂಬಗಳಲ್ಲಿ ಬೆರೆಸಿದಾಗ ಇಡೀ ಸಮಾಜವೇ ಹರಿಯೋ ನೀರಿನ ಹಾಗೆ ಶುದ್ಧ, ಚೈತನ್ಯಶೀಲ ಆಗುತ್ತೆ. ಅವರಿಗೂ ಪ್ರೀತಿ, ಮಾರ್ಗದರ್ಶನ ಸಿಗುತ್ತೆ, ಸಮಾಜಕ್ಕೂ ಅವರ ಪ್ರತಿಭೆಯ ಲಾಭ ಸಿಗುತ್ತೆ.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಪ್ರತಿಯೊಬ್ಬರೂ ತಮ್ಮನ್ನ ತಾವು ಕೇಳ್ಕೊಳ್ಬೇಕಾದ ಕೆಲವು ಪ್ರಶ್ನೆಗಳಿವೆ ಅನಿಸುತ್ತೆ. ಅನಾಥರ ವಿಷಯದಲ್ಲಿ ನಾನು ಸಹಾಯ ಮಾಡ್ತಾ ಇದ್ದೀನಾ ಅಥವಾ ಆಡಳಿತ ನಡೆಸ್ತಾ ಇದ್ದೀನಾ? ನನ್ನ ಸಹಾಯ ಅವರಿಗೆ ಶಕ್ತಿ ಕೊಡ್ತಾ ಇದೆಯಾ ಅಥವಾ ನನ್ನ ಮೇಲೆ ಅವಲಂಬಿತರನ್ನಾಗಿ ಮಾಡ್ತಾ ಇದೆಯಾ? ನನ್ನ ಉದ್ದೇಶ ಶುದ್ಧವಾಗಿದೆಯಾ? ಈ ಆಯತ್ ನಮ್ಮನ್ನ ಆತ್ಮಪರಿಶೀಲನೆಗೆ ಹಚ್ಚುತ್ತೆ. ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಿಂದ ನಾನು ಕಲಿತ ಪ್ರಮುಖ ಪಾಠಗಳು ಅಂದ್ರೆ, ಮೊದಲನೇದು, ಅನಾಥರ ಕಾಳಜಿ ನಮ್ಮ ಈಮಾನ್ನ, ಅಂದ್ರೆ ನಮ್ಮ ನಂಬಿಕೆಯ ನಿಜವಾದ ಅಳತೆಗೋಲು.
ಎರಡನೇದು, ಕಠಿಣ ನಿಯಮಗಳಿಗಿಂತ ನಮ್ಮ ಉದ್ದೇಶ ಶುದ್ಧವಾಗಿರೋದು ಮುಖ್ಯ. ಉದ್ದೇಶ ಸರಿಯಿದ್ರೆ ನಮ್ಮ ಕೆಲಸಗಳು ತಾವಾಗಿಯೇ ಸರಿ ಹೋಗುತ್ತೆ. ಮತ್ತೆ ಮೂರನೇದು, ಒಂದು ಸಮಾಜದ ನಿಜವಾದ ಬಲ ಇರೋದು ಅದರ ಅತ್ಯಂತ ದುರ್ಬಲರಿಗೆ ಅದು ನೀಡೋ ಭದ್ರತೆಯಲ್ಲಿ.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಯನ್ನ ಬಿಟ್ಟು ಹೋಗೋದಾದ್ರೆ, ಈ ಆಯತ್ ಅನಾಥರನ್ನ ಸಹೋದರರು ಅಂತ ಕರೆಯುತ್ತೆ. ಹಣಕಾಸು ಅಥವಾ ಭೌತಿಕ ಸಹಾಯವನ್ನ ಮೀರಿ ನಮ್ಮ ಸಮುದಾಯದಲ್ಲಿರುವ ದುರ್ಬಲರೊಂದಿಗೆ ಆ ಸಹೋದರತ್ವದ ಬಂಧವನ್ನ ನಾವು ನಿಜವಾಗಿಯೂ ಹೇಗೆ ಬೆಳೆಸ್ಕೊಳ್ಬಹುದು? ಅವರನ್ನ ಕೇವಲ ಒಂದು ಜವಾಬ್ದಾರಿ ಅಂತ ನೋಡದೆ ನಮ್ಮ ಕುಟುಂಬದವರು ಅಂತ ಭಾವಿಸುವ ಹಾಗೆ ಮಾಡಲು, ಆ ಆತ್ಮೀಯತೆಯನ್ನು ಕೊಡೋಕೆ ನಾವೇನ್ ಮಾಡಬಹುದು? ಇದನ್ನ ನಾವೆಲ್ಲರೂ ಯೋಚಿಸಬೇಕಿದೆ.
ಈ ಸುಂದರವಾದ ಚಿಂತನೆಯೊಂದಿಗೆ, ಮೂಲದಲ್ಲಿ ಉಲ್ಲೇಖಿಸಲಾದ ಪ್ರಾರ್ಥನೆಯೊಂದಿಗೆ ಈ ಚರ್ಚೆಯನ್ನ ಮುಕ್ತಾಯಗೊಳಿಸೋಣ. ಯಾ ಅಲ್ಲಾ, ನಮ್ಮ ಹೃದಯಗಳನ್ನು ಅನಾಥರಿಗಾಗಿ ಮೃದುವಾಗಿಸು. ನಮ್ಮ ಸಹಾಯವು ಅವರ ಗೌರವವನ್ನು ಹೆಚ್ಚಿಸುವಂತೆ ಮಾಡು. ಶೋಷಣೆಯಿಂದ ನಮ್ಮನ್ನು ಕಾಪಾಡು. ನಮ್ಮ ಉದ್ದೇಶಗಳನ್ನು ಶುದ್ಧಗೊಳಿಸು ಮತ್ತು ನಿನ್ನ ದಯೆಯ ಧರ್ಮದ ನಿಜವಾದ ಪ್ರತಿನಿಧಿಗಳಾಗುವಂತೆ ನಮ್ಮನ್ನು ಮಾಡು. ಆಮೀನ್ ಯಾ ರಬ್ಬಲ್ ಆಲಮೀನ್.